ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಇವತ್ತಿನ ದಿನ ಕಾಶ್ಮೀರದಲ್ಲಿ ಪಹಲ್ಗಾಂವ್ ಏನು ಗಲಭೆ ನಡೆದಿದೆಯೋ ಅದ್ರ ಕುರಿತು ನಮ್ಮ Sonu Nigam ಏನಿದ್ದಾರೋ ಒಂದು ಖಾಸಗಿ ಒಂದು ಕಾಲೇಜಿನಲ್ಲಿ ನಡೆದ ಮ್ಯೂಸಿಕಲ್ ನೈಟಲ್ಲಿ ಒಂದು ವರ್ಡ್ ಯೂಸ್ ಮಾಡಿಬಿಟ್ಟಿದ್ದಾರೆ. ಇಂಥ ಕನ್ನಡದವರು ಇದ್ದಾಗಲೇ ಅದಕ್ಕೋಸ್ಕರನೇ ಹಿಂಗೆ ಪಹಲ್ಗಾವಲ್ಲಿ ಇದಾಯಿತು, ಗಲಭೆ ಆಯಿತು. ಹಂಗಾಗಿ ಅಂತ ಅಂದಾಗ ಅವರು ಅಟ್ಲೀಸ್ಟ್ ನಾವು ತಪ್ಪು ಮಾಡಿದ್ವಿ, ತಪ್ಪು ಬಂದಿದ್ದೀವಿ ಅಂತಲೂ ಅವ್ರ ಗಮನಕ್ಕೆ ಬಂದಿಲ್ಲ. ಎರಡನೇದು ಅವ್ರು ಫೇಸ್ಬುಕ್ಕಲ್ಲಿ ಬಿಟ್ಟಿದ್ದಾರೆ, ಅದರಲ್ಲೂ ಅವರು ಅಲ್ಲಿ ಗೂಂಡಾಗ ಥರ ವರ್ತಿಸಿ ವರ್ತಿಸಿದ್ರು, ಅದಕ್ಕೋಸ್ಕರ ನಾನು ಮಾತಾಡಿದೆ ಅನ್ನೋದು ಬಂತೇ ಹೊರತು ನಾವು ಅಂದ್ಕೊಂಡ್ವಿ ಅವರು ಸಾರಿ ಕೇಳ್ಬೋದೇನೋ ಅಂತೇಳಿ. ಆದರೆ ಇಲ್ಲಿವರೆಗೂ ಅವರಿಂದ ಏನೂ ಪಶ್ಚಾತ್ತಾಪನೇ ಇಲ್ಲ, ಯಾವುದೋ ರೀತಿಯ ಕ್ಷಮಾಪಣೆ ಆಗಿಲ್ಲ. ನಮ್ಮಲ್ಲಿ ಈಗ ಇವತ್ತಿನ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ನಮ್ಮ ಇವತ್ತಿನ ದಿನ ಎಲ್ಲರೂ ನಮ್ಮ ಅಂಗಸಂಸ್ಥೆ ಅಧ್ಯಕ್ಷ ಎಲ್ಲರೂ ಎಲ್ಲರೂ ಜೊತೆಗೂಡಿ ಒಂದು ತೀರ್ಮಾನ ತಗೊಳ್ತಾ ಇದ್ವಿ. ಈ ಕ್ಷಣದಿಂದಲೇ ಅವ್ರಿಗೆ ನಾನ್ ಕೋಆಪರೇಷನ್ ಅಸಹಕಾರ ತೋರಿಸ್ಬೇಕಂತೇಳಿ ಈ ಇವತ್ತಿಂದ ಯಾರೇ ಆಗಲಿ ಅವ್ರದ್ದು ಸಾಂಗ್ ಕರೆಯೋದಾಗಲಿ, ಅವ್ರ ಹತ್ರ ಸಾಂಗ್ ಮಾಡಿಸೋದಾಗಲಿ, ಯಾವುದೇ ರೀತಿಯ ಅವ್ರಿಗೆ ಅವ್ರ ಜೊತೆಗೆ ನಾವು ಚಟುವಟಿಕೆ ಮಾಡಬಾರ್ದು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ಇನ್ನು ಮುಂದಿನ ಎರಡು ಮೂರು ದಿನಗಳಲ್ಲಿ ಎಲ್ಲ ಇವ್ರನ್ನ ಕರೆದು ಯಾವ ರೀತಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಯಾವ ರೀತಿ ಅವ್ರನ್ನ ನಾವು ಯಾವ ರೀತಿ ಅವ್ರನ್ನ ನಮ್ಮಿಂದ ದೂರ ಇಡೋಕೆ ಅವರು ಬೇಸರತ್ತಾಗಿ ನಮಗೆ ಕ್ಷಮಾ ಕೇಳೋವರೆಗೂ ಅವ್ರನ್ನ ನಾವು ಇಲ್ಲಿ ಹತ್ರ ಸೇರಿಸೋದಿಲ್ಲ. ನಮ್ಮ ಕರ್ನಾಟಕ ಜನತೆ ಎಷ್ಟು ಮುಗ್ಧರೋ ಎಷ್ಟು ಸ್ವಾಭಾವಿಕ ಅಷ್ಟೇ ಕೆರಳ್ಬಿಟ್ಟಿದ್ದಾರೆ ಇವತ್ತಿನ ದಿನ. ಇಡೀ ಆ ಪಹಲ್ಗಾಮ್ ವಿಷಯನ ಇಡೀ ಭಾರತವೇ ಖಂಡಿಸ್ತಾ ಇದೆ. ಅದೇನು ಅಷ್ಟು ಅಮಾನವೀಯತೆಗೆ ಸಹಿಸಿದ್ದಾರೆ, ಅದನ್ನು ಎಂಟೈರ್ ಭಾರತ ಅದಲ್ಲದೆ ಬೇರೆ ದೇಶಗಳು ಖಂಡಿಸ್ತಾ ಇದ್ದಾರೆ. ಅಂಥದ್ರಲ್ಲಿ ಯಪ್ಪ ನೀವು ಈ ಥರ ಇರೋದ್ರಿಂದನೇ ಈ ಥರ ಘಟನೆ ಆಯಿತು ಅನ್ನೋದು ಅವ್ರು ಏನು ವಿಶ್ಲೇಷಣೆ ಮಾಡಿದಾರಲ್ಲ, ಅದು ನಿಜವಾಗ್ಲೂ ಭಾರಿ ತಪ್ಪಾಗತ್ತೆ. ಅವ್ರ ಮನಸ್ಸು ಇನ್ನೂ ಅರಿವಾಗಿಲ್ಲ ಅವ್ರಿಗೆ. ಇವತ್ತಿನ ದಿನ ನಾವು ಏನು ಇಲ್ಲೆಲ್ಲ ಸೇರಿದ್ವಲ್ಲ, ಅವರೆಲ್ಲ ಒಂದೇ ತೀರ್ಮಾನ ತಗೊಂಡಿದ್ರು. ಏನಂತ, ಅವರು ಏನು ನಮ್ಮ Sonu Nigam ಏನು ನಮ್ಮಲ್ಲಿ ಹಾಡು ಆಡೋದಾಗ್ಬೋದು, ಅವ್ರ ಹತ್ರ ಆಡಿಸೋದಾಗ್ಬೋದು, ಮ್ಯೂಸಿಕಲ್ ನೈಟ್ ಮಾಡೋದಾಗ್ಬೋದು, ಯಾರು ಯಾರು ಯಾರೂ ಅವ್ರನ್ನ ಇಲ್ಲಿಗೆ ಕರೀಲೇಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಯಾರು ಎಲ್ಲರೂ ಇದಕ್ಕೆ ಪಾಲಿಸ್ತಾರೆ ಅಂತೇಳಿ ನಾವು ನಾವು ಅನ್ಕೊಂಡಿದ್ದೀವಿ. ಏನಾದ್ರು ಒಂದು ಸಜೆಷನ್ ಇದು ಮಾಡೋದ ಅನ್ನೋದನ್ನು ನಮ್ಮ ಮೈಂಡಲ್ಲಿದೆ.
ಸರ್, ಈ ಘಟನೆ ಆದ್ಮೇಲೆ ಅವ್ರನ್ನ
ಅವ್ರು ಕ್ಷಮಾಪಣೆ ಏನೇ ಇದ್ರೆ ಯಾವ ರೀತಿವರೆಗೂ ನಾವು ಹೋಗೋಕೆ ಸಿದ್ಧವಾಗಿದ್ವಿ.
ಆಯ್ತು, ಈಗ ಘಟನೆ ಆದ್ಮೇಲೆ ಫಿಲಂ ಚೇಂಬರ್ ಇಷ್ಟು ದಿನ ಆದ್ರೂ ಒಂದು ಸಂಪರ್ಕ ಮಾಡ್ಬೋದಿತ್ತಲ್ವಾ? ಎಂತೆಂಥದೋ ಸಿನಿಮಾಗಳಿಗೆ ಕರ್ಕೊಂಬಂದು ಆಡ್ಸೋರ ಹತ್ರ ಕಾಂಟ್ಯಾಕ್ಟ್ ಇರುತ್ತೆ, ಯಾಕೆ ಮಾಡ್ಲಿಲ್ಲ ಅಂತ?
ಯಾವ ಪ್ರಯತ್ನಕ್ಕೂ ಅವರು ಸಿಕ್ಕಿಲ್ಲ ಸರ್.
ಯಾವ ಪ್ರಯತ್ನಗಳು ಮಾಡೇ ಇಲ್ವಲ್ಲ ಚೇಂಬರ್?
ನಾವೆಲ್ಲ ಪ್ರಯತ್ನ ಪಟ್ಟಿದ್ದೀವಿ,
ಅಂದ್ರೆ ಚೇಂಬರ್ ಅಷ್ಟೊಂದು ವೀಕಾ ಸರ್?
ಪ್ರಯತ್ನ ಪಟ್ಟಿದ್ದೀವಿ,
ಇಲ್ಲ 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 ಸರ್,
ಒಂದು ಕಾಂಟ್ಯಾಕ್ಟ್ ಮಾಡಕ್ ಆಗ್ಲಿಲ್ವಾ?
ಪ್ರಯತ್ನ ಪಟ್ಟಿದ್ದೀವಿ, ಅವ್ರು ಕರೆ
ನಾವು
ಅದನ್ನೇ ಹೇಳ್ತಾರೆ, ಪ್ರಯತ್ನ ಪಟ್ಟು ನಿಮ್ ಕಡೆ ನಿಮ್ಮಿಂದನೇ ಆಗಿಲ್ಲ ಅಂದ್ರೆ ಮತ್ತೆ ಕನ್ನಡಿಗರಿಗೆ ಅವ್ರು ಏನ್ ಮರ್ಯಾದೆ ಕೊಡ್ತಾರೆ ಅಂತ?
ಸಂಪರ್ಕಕ್ಕೆ ಸಿಕ್ಕಿಲ್ಲ, ಸಂಪರ್ಕಕ್ಕೆ ಸಿಕ್ಕಿಲ್ಲ ಸರ್.
ಸರ್ ನಾನು ಹೇಳೋದು ಕೇಳಿ sir, Actually ನಾವು ವೇವ್ಸ್ ಪ್ರೋಗ್ರಾಮ್ಗೆ ಬಾಂಬೆಲಿದ್ವಿ.
Mobile switch off.
ಹಾಗೂ ಕೆಲವು ನಮ್ಮ ಮಿತ್ರರೆಲ್ಲ ಕೆಲವು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಭಾರಿ ತಪ್ಪು ಅವ್ರು ಮಾತಾಡಿರೋದು.
ಸರಿ ಇಲ್ಲ ಸರ್, ಸಂಪರ್ಕ ಮಾಡೋ ಸಾಧ್ಯತೆಗಳಿಲ್ಲ ಅಂದ್ರೆ ಕನ್ನಡ ಸಿನಿಮಾಗಳಿಗೆ ಆಡುವಂತ ಅವಕಾಶಗಳು ಹೆಂಗಾಗುತ್ತೆ?
ಈ ಇನ್ಸಿಡೆಂಟ್ ಆದ್ಮೇಲೆ ಸಂಪರ್ಕ ಸಿಗ್ತಾ ಇಲ್ಲ.
ಎಲ್ಲಾನು ಇದು ಮಾಡ್ಕೊಂಡು
ಸರ್, ಇವಾಗ ಅಸಹಕಾರನ ಬ್ಯಾನ?
ಎಷ್ಟು ದಿನದ ತನಕ?
ಅಸಹಕಾರನ ಬ್ಯಾನ?
No cooperation.
ಎಷ್ಟು
ಯಾವ ರೀತಿ ಮಾಡಬೇಕು? ಅಲ್ಲಮ್ಮ, ಬ್ಯಾನ್ ಯಾವ ರೀತಿ ಮಾಡಬೇಕು, ಎಷ್ಟು ದಿನ ಮಾಡ್ಬೇಕು ಅನ್ನೋದು ನಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ. ನಿರ್ಮಾಪಕರಿದ್ದಾರೆ,
ಅಲ್ಲ ಸರ್, ಈಗ ಸಭೆಯಲ್ಲಿ ಏನ್ ನಿರ್ಧಾರ ಸರ್?
ಅದು ಕೆಲವು ಅರ್ಧಂಬರ್ಧ ಆಗಿರುತ್ತೆ, ಅಂತವೆಲ್ಲ ತಿಳ್ಕೊಂಡ್ಬಿಟ್ಟು ನಾವು
ಅಲ್ಲ ಸರ್, ಈಗ ಸಭೆಯಲ್ಲಿ
ಸರ್, ಈಗ ಒಂದು ವೇಳೆ ಕ್ಷಮೆ ಕೇಳಿದ್ರೆ ಮತ್ತೆ ಅವಕಾಶ ಕೊಡ್ತೀರಾ?
ಮ್ಯೂಸಿಕ್ ಡೈರೆಕ್ಟರ್
ಈಗ ಮ್ಯೂಸಿಕ್ ಡೈರೆಕ್ಟರ್ ಬಂದ್ರು, ಗಾಯಕರು ಕೂಡ ಬಂದಿದ್ದಾರೆ.
ನಮ್ಮ ಕರ್ನಾಟಕದ ಜನತೆಗೆ ಕ್ಷಮಾಪಣೆ ಕೇಳಿದಾಗ ನಾವು ಮಧ್ಯಾಹ್ನ ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅನ್ನೋದು ನಾವು ತೀರ್ಮಾನ.
ಅಲ್ಲ ಸರ್, ಕ್ಷಮೆ ಕೇಳಿದ ತಕ್ಷಣ ಮತ್ತೆ ಅವಕಾಶ ಕೊಟ್ರೆ ಏನು ಅರಿವಾಗುತ್ತೆ ಅವ್ರಿಗೆ?
ಸರ್, ಈಗ ಮ್ಯೂಸಿಕ್ ಮತ್ತೆ
ಇಷ್ಟು ದಿನ ಆದ್ರೂ ಕೇಳಬೋದಿತ್ತಲ್ವಾ? ಇಷ್ಟು ದಿನ ಕೇಳಿಲ್ಲ ಅಂದ್ರೆ?
ಬೇರೆ ಮ್ಯೂಸಿಕ್ ಡೈರೆಕ್ಟರ್ಗಳಿಲ್ವಾ? ಅವ್ರಿಬ್ರಿಗೆ ನಾ ಮೀಟಿಂಗ್ ಹೇಗೆ?
ಇಲ್ಲ ಇಲ್ಲಮ್ಮ.
ಸರ್, ಯಾವ್ದಕ್ಕೂ ಒಗ್ಗಟ್ಟು ತೋರ್ಸಲ್ವಲ್ಲ ಸರ್?
ಎಮರ್ಜೆನ್ಸಿ ಕರೆದ್ವಿ. ಅವರು ನಮ್ಮವರು ಎಲ್ಲರ ಹತ್ರ ಮಾತಾಡಿದ್ದಾರೆ. ಆನ್ಲೈನ್ ಮಾತಾಡ್ಕೊಂಡು ಔಟ್ಪುಟ್ ಅವ್ರು ಹೇಳ್ತಾರೆ.
ಸರ್ ಸರ್ ಅದಲ್ಲ, ಅಸಹಕಾರ ಅಂತಂದ್ರೆ ಸರ್, ಇವತ್ತು ಸಭೆಯಲ್ಲಿ ಸಂಗೀತ ಸಂಯೋಜಕರು, ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘ ಇದೆ ಸರ್.
ಹೌದು ಸರ್.
ಬರೀ ಬರೀ ಮಾತಲ್ಲಿ ಹೇಳಿದಾರ ಅಥವಾ ಒಂದು ಲೆಟರ್ ಮುಖಾಂತರ ನಾವು ಅವ್ರಿಗೆ ಅಸಹಕಾರ ಕೊಡ್ತೀವಿ? ಈಗ ಆಲ್ರೆಡಿ ಧರ್ಮವಿಶ್ವರ ಮತ್ತೆ ಮೇಡಮ್ ಅವ್ರು ಬಿಟ್ಟರು, ಬೇರೆ ಯಾರು ಬಂದಿಲ್ಲ. ಒಂದು ಹರಿಕೃಷ್ಣ ಅವ್ರು ಇರ್ಬೋದು, ಅರ್ಜುನ್ ಜನ್ಯ ಇರ್ಬೋದು, ಸ- ಅಜನೀಶ್ ಲೋಕನಾಥ್, ರವಿ ಬಸ್ರೂರು, ಸಾಧು ಕೋಕಿಲ ಅವರು ಕೂಡ ಅಕಾಡೆಮಿಯಲ್ಲಿ ಇದ್ದಾರೆ. ಸೊ ಆದ್ರೂ ಕೂಡ ಅವ್ರು ಬಂದಿಲ್ಲ. ಸೊ ಅವ್ರ ಅಸಹಕಾರ ತೋರಿಸ್ತಾರೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಸರ್, ನಾವು
ಈಗ ನಿನ್ನೆ ನಿನ್ನೆ ಈ ವಿಷಯವಾಗಿ ನಮ್ಮ ಸಂಘದಲ್ಲಿ ಕರ್ನಾಟಕ ಫಿಲ್ಮ್ ಅಸೋಸಿಯೇಷನ್ ಪರವಾಗಿ
ಅಧ್ಯಕ್ಷರದ್ದು ಆಗ್ಬಿಡ್ಲಿ, ಕಂಪ್ಲೀಟ್ ಆಗಿ ಆಮೇಲೆ.
ಅಲ್ಲ, ಅವ್ರು
ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಸರ್, ಈಗ ತಾನೇ ಚರ್ಚೆ ಮಾಡಿದ್ವಿ.
ಅಲ್ಲ, ಸಭೆಗೆ ಬಂದಿಲ್ವಲ್ಲ ಸರ್?
ಸರ್, ಅವರು ಆಲ್ರೆಡಿ ಫೋನಲ್ಲಿ ಮಾತಾಡಿದ್ರು.
ಅವ್ರು ಮಾತಾಡ್ಕೊಂಡಿದ್ದಾರೆ.
ಮಾತಾಡಿದ್ರು.
ಸರ್, ಆಯ್ತು.
ಅಲ್ಲ, ಅದು ಲೆಟರ್ ಕೊಟ್ಟವ್ರಾ?
ಸರ್,
ಅಧಿಕೃತವಾಗಿ.
ನಾವು ಪತ್ರ ಮುಖೇನ ಎಲ್ಲರಿಗೂ ಲೆಟರ್ ಕಳಿಸ್ತೀವಿ ಸರ್. ಈ ಥರ ನಾವು ಅಸಹಕಾರ ತೋರಿಸಿದ್ದೀವಿ ನಮ್ಮ ಇಂಡಸ್ಟ್ರಿಯಿಂದ, ನೀವು ಯಾರು ಅವ್ರನ್ನ ಎಂಟರ್ಟೈನ್ ಮಾಡಬೇಡಿ ಅಂತೇಳಿ ನಾವು ಎಲ್ಲರಿಗೂ ಲೆಟರ್ ಮುಖೇನ
ಸರ್, ಈಗ ಕ್ಷಮೆ ಕೇಳಿದ್ರು ಕೂಡ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವಕಾಶ ಕೊಡಬಾರ್ದು ಅನ್ನೋ ಸಾಕಷ್ಟು ಜನರ ಆಕ್ರೋಶ ಆಗಿದೆ. ಮೊನ್ನೆ ಬಂದಂತ ಕನ್ನಡ ಪರ ಸಂಘಟನೆಯವರು ಅದೇ ಹೇಳಿದ್ರು, ಇದು ಕ್ಷಮಿಸುವಂತದ್ದಲ್ಲ, ಕ್ಷಮೆ ಕೇಳಿದ್ರು ಕೂಡ ಅವ್ರು ಬೇಡ, ನಮ್ಮ ಭಾಷೆಯಲ್ಲಿ ಇರೋರಿಗೆ ಆಡೋಕೆ ಅವಕಾಶ ಕೊಡಿ, ನಮ್ಮಲ್ಲಿ ಪ್ರತಿಭೆಗಳಿಲ್ವಾ ಅಂತಾರೆ. ಇದಕ್ಕೆ ನಿರ್ಧಾರ ಏನು?
ಸರ್, ಇಡೀ ಇಂಡಸ್ಟ್ರಿನೇ ಬೇಡ ಅಂದಾಗ ನಾವು ಖಂಡಿತ ಬೇಡ ಸರ್ ನಮ್ಗೆ.
ಸರ್ ಸರ್ ಯಾರಾದ್ರೂ ಕರ್ಸಿ ಹಾಡು ಹೇಳಿದ್ರೆ, ಯಾರಾದ್ರೂ ಕರ್ಸಿ ಅವರನ್ನ ಹಾಡು ಹೇಳಿಸಿದ್ರೆ ಏನ್ ಕ್ರಮ?
ಕ್ರಮ ತಗೊಂತೀವಿ. ಕ್ರಮ ತಗೊಂತೀವಿ.
ನಾವು
ಸರ್, ಈಗ ಅದನ್ನ ಡಿಸೈಡ್ ಸಂಘದವರು
ಕರ್ನಾಟಕದಲ್ಲೇ ಸಾಕಷ್ಟು ಉತ್ಸವಗಳು ನಡೀತದೆ ಸರ್.
ಇಲ್ಲ ಅಂತ ಹೇಳ್ತಿದ್ರ, ಆದ್ರೂ ಕೂಡ ಯಾರಾದ್ರೂ ಕರ್ಸಿ ಅವರನ್ನ ಹಾಡು ಹೇಳಿಸಿದ್ರೆ ಏನ್ ಕ್ರಮ?
ಖಂಡಿತ ಕ್ರಮ ತಗೊಳ್ತೀವಿ.
ಏನ್ ಕ್ರಮ? ಅದೇ ಕ್ರಮ.
ಅಲ್ಲ, ಅಟ್ಲೀಸ್ಟ್ ನಮ್ಮಲ್ಲಿ ಇದು ಏನು ನಮ್ಮ ಏನ್ ಮೆಂಬರ್ಸ್ ಆಗಿರ್ತಾರೆ, ಅವ್ರ ಯಾರು ಮಾಡಿದಾಗ ಅವ್ರಿಗೆ ನಾವು ಯಾವ ರೀತಿ ಕ್ರಮ ತಗೊಳ್ಳೋದು ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ತೀವಿ.
ಸರ್, ಮ್ಯೂಸಿಕ್ ಡೈರೆಕ್ಟರ್ ಅಸೋಸಿಯೇಷನ್ ಇಂದ ಅವರು ಸರ್ ಸರ್.
ಸಣ್ಣ ಕೆಲಸ ಮಾಡಿ, ಬೇರೆ ಊರಿಂದ ಬಂದು ಅವ್ರ ನಂಬರ್, ಅವ್ರ ಅವ್ರ ಡಾಟಾಗಳನ್ನೆಲ್ಲ ನೀವು ಎತ್ತಿಟ್ಕೋಬೇಕು ಚೇಂಬರ್ ಅವರು.
ಖಂಡಿತ ಇದೆ ಸರ್. ಈಗ ಸರ್ ಸಿಗ್ತಾ ಇಲ್ಲ.
ಸಂಪರ್ಕ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಚೇಂಬರ್ ಎಷ್ಟು ಗಟ್ಟಿ ಇದೆ ಅಂತ ಯೋಚನೆ ಆಗುತ್ತೆ.
ಅಲ್ಲ, ಈ ಇನ್ಸಿಡೆಂಟ್ ಆದ್ಮೇಲೆ
ಅಷ್ಟು ತಾಕತ್ತಿರುವ ಚೇಂಬರ್ಗೆ ಒಂದು ಕಾಂಟ್ಯಾಕ್ಟ್ ಮಾಡೋದಿಲ್ಲ. ಇನ್ನೇನ್ ಹಂಗೆ ಬರುತ್ತೆ ಸರ್ ಅದು? ಇಷ್ಟು ಕನ್ನಡ ಜನರು ಇಷ್ಟು ಇದ್ದಾರೆ.
ಸರ್, ಮೊನ್ನೆ ಶಿವಣ್ಣ ಅವ್ರ ಮುಂದ್ಗಡೆ ಒಂದು ಬೇಡಿಕೆ ಇಟ್ರಿ, ಇಡೀ ಇಂಡಸ್ಟ್ರಿಗೆ ಒಂದೇ ಫಿಲ್ಮ್ ಚೇಂಬರ್ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಈಗ ಇಲ್ಲಿ ತನಕ ನೋಡ್ತಾ ಇದ್ದೀವಿ, ಒಂದು ಒಂದು ಘಟನೆಗೆ ಒಂದು ಹೋರಾಟಕ್ಕೆ ಯಾರು ಕೂಡ ಬರಲ್ಲ, ಕಲಾವಿದರು ಬರಲ್ಲ, ನಿರ್ದೇಶಕರು ಬರಲ್ಲ. ಎಷ್ಟು ದಿನ ಆಯ್ತು ಸರ್, ಅಷ್ಟು ವರ್ಷದಿಂದ ಬರ್ತಾನೆ ಇದೀವಿ. ಒಂದು ಹೋರಾಟಕ್ಕೆ ಯಾರು ಬಂದು ದನಿ ಸೇರಿಸ್ತಾರ, ಒಗ್ಗೂಡ್ತಾರ? ಒಂದೂ ಇಲ್ಲ. ಎಷ್ಟೊಂದು ಪಡ್ಕೊಳ್ಳೋದು?
ಯಾರು ಸರ್? ಸರ್, ಕಾವೇರಿ ಹೋರಾಟ ಬಂದಾಗ ಬಂದಿಲ್ಲ.
ಸರ್, ಕಾವೇರಿ ವಿಚಾರ ಬಿಟ್ಟಾಗಿ ಸರ್, ಕಾವೇರಿ ವಿಚಾರ ತುಂಬಾ ದೊಡ್ಡ ವಿಚಾರ. ಅದನ್ನ ಇಲ್ಲಿ ಹೇಳಿ, ಇಂಡಸ್ಟ್ರಿ ಸಂಬಂಧಪಟ್ಟಂಗೆ ಹೇಳಿ.
ಇಂಡಸ್ಟ್ರಿ ಸಂಬಂಧಪಟ್ಟ ನಾವು ಕರೆದಾಗ ಎಲ್ಲರೂ ಬರ್ತಾರೆ ಸರ್.
ಕಾವೇರಿ
ಸರ್, ನಾವು ಹೆಲ್ತ್ ಕ್ಯಾಂಪ್ ಮಾಡಿದ್ವಿ.
ಸರ್, ವಾಣಿಜ್ಯ ಮಂಡಳಿ ಏನೇ ಮಾಡ್ಲಿ ಸರ್, ಕಲಾವಿದರ ಸಂಘ ನಮ್ಗೆ ಸಂಬಂಧ ಇಲ್ಲ ಅನ್ನೋ ತರನೇ ಇರುತ್ತೆ ಸರ್.
ಇಲ್ಲ ಸರ್,
ಕಲಾವಿದರ ಸಂಘಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನೋ ತರನೇ ಇರುತ್ತೆ ಸರ್.
ವಿಷಯವಾಗಿ ರಾಕ್ಲೈನ್ ಅವ್ರ ಹತ್ರ, ದೊಡ್ಡಣ್ಣವ್ರ ಹತ್ರ ಮಾತಾಡಿದ್ವಿ. ಇಷ್ಟಲ್ಲೇ ನಮ್ಮ ನಾಯಕ ನಟರೆಲ್ಲನೂ ಒಂದ್ ಕಡೆ ಒಂದ್ ಕಡೆ ಸೇರಿಸ್ತೀವಿ ಅಂತಾನು ಹೇಳಿದ್ದಾರೆ.
ಫಾರ್ your kind information, ಸಮಸ್ಯೆ ಆದಾಗ ಮಂಡ್ಯದಿಂದ ಅಂಬರೀಷ್ ಅಣ್ಣ ಎಡಗೈಯಲ್ಲಿ ರಾಜೀನಾಮೆ ಬಿಸಾಕ್ಬಿಟ್ರು.
ಒಂದೆರಡು ನಿಮಿಷ ನಡೆಯುತ್ತೆ.
ಅದು ಆಗ ಸರ್, ಇವಾಗ ಯಾರಿದ್ದಾರೆ ಸರ್ ಚಿತ್ರರಂಗದ ಪರವಾಗಿ ಮಾತಾಡುವಂತ ನಾಯಕರು ಯಾರಿದ್ದಾರೆ ಈಗ?
ಅಂಬರೀಷ್ ಅವ್ರ ಕಾಲದಲ್ಲಿ ಖಂಡಿತ ಇತ್ತು, ಒಪ್ಕೋತೀವಿ. ಈಗ ಆ ಒಗ್ಗಟ್ಟು ಇಂಡಸ್ಟ್ರಿ ಇಲ್ಲ, ಅದನ್ನ ಇಂಡಸ್ಟ್ರಿ ಕೂಡ ಒಪ್ಕೊಂಡಿದೆ. ಸಾಕಷ್ಟು ಸ್ಟಾರ್ಗಳು ಮಾತಾಡಿದ್ದಾರೆ.
ಸರ್, ಇಲ್ಲ ಅಂದ್ರೆ ಮೊನ್ನೆ ಎಲ್ಲ ಕರೆದಾಗ ಎಲ್ಲರೂ ಬಂದಿದ್ರಲ್ಲ ಸರ್.
ಸರ್,
ಈಗೇನ್ ಸರ್
ಸರ್, ನಮ್ಮ ಹತ್ರ ಎಷ್ಟು ಬೈಕ್ಸ್ ಇದೆ, ಇಂಡಸ್ಟ್ರಿ ಒಗ್ಗಟ್ಟಿಲ್ಲ, ಚಿತ್ರೋದ್ಯಮ ಮುನ್ನಡೆಸೋರಿಲ್ಲ ಅಂತ.
ಮೊನ್ನೆ ಹೆಲ್ತ್ ಕ್ಯಾಂಪ್ ಮಾಡಿದಾಗ ಶಿವಣ್ಣ ಬರ್ಲಿಲ್ರಾ?
ಸರ್, ಶಿವಣ್ಣ ಶಿವಣ್ಣ ಯಾರು ಕರೆದ್ರು ಬರ್ತಾರೆ ಸರ್? ನಾನು ಕರೆದ್ರು ಬರ್ತಾರೆ ಪಾಪ ಅವರು.
ಆ ಥರದ ಸಮಸ್ಯೆ ಅಲ್ಲ ಸರ್, ಆ ಥರದ ಕಾರ್ಯಕ್ರಮ ಅಲ್ಲ ಸರ್. ಇಂಡಸ್ಟ್ರಿ ವಿಚಾರ ಇದ್ದಾಗ.
ಇಷ್ಟಲ್ಲೇ ಎಲ್ಲಾರನ್ನ ಸೇರಿಸ್ತಾ ಇದ್ವಿ ಇದೇ ವಿಷಯಕ್ಕೆ. ಇನ್ನೊಂದಿನ ನಾವು ನಿಮ್ಮ ತಮ್ಮನ್ನೆಲ್ಲ ಆಹ್ವಾನ ಮಾಡ್ತೀವಿ, ಬನ್ನಿ. ಏನು ಅವರು ನೀವೇನು ಸಾರಿ ಹೇಳಿದ್ರೆ ಏನು ಮಾಡಬೇಕು, ಸಾರಿ ಹೇಳದೆ ಇದ್ರೆ ಏನು ಮಾಡ್ಬೇಕು ಅಂತ ಹೇಳಿದ್ರಲ್ಲ, ಅದನ್ನ ಚರ್ಚೆ ಮಾಡಿ ನಾವು
ಅದನ್ನ ಇನ್ನೂ ಎಷ್ಟು ದಿನ ಚರ್ಚೆ ಮಾಡ್ತಾರೆ? ಇನ್ಸಿಡೆಂಟ್ ಆಗಿ ಇಷ್ಟು ದಿನ ಆಯ್ತು.
ಸರ್, ಇದೇ ವಾರ
ಸರ್, ಎಲ್ಲ ಬಾಂಬೆಗೆ ಹೋಗಿದ್ರು.
ಸರ್, ಅಂದ್ರೆ ನಿಮ್ಮ ಮಾತು ಯಾರು ಮರ್ಯಾದೆ ಕೊಟ್ಟು ಕೇಳಲ್ವಾ ನೀವು ಕರೆದಾಗ್ಲೇ ಇಂಡಸ್ಟ್ರಿಗೆ? ಇದನ್ನೇ ಹೇಳ್ತಾರೆ ಬ್ಯಾನ್ ಮಾಡಿ.
ಸರ್, ನಿಮ್ಮ ಅಭಿಪ್ರಾಯ ಬ್ಯಾನ್ ಮಾಡ್ಬೇಕು ಅಥವಾ ಹಿಂಗೆ ಮುಂದುವರಿಸ್ಬೇಕು ಅಸಹಕಾರ?
ಮೇಡಮ್, ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ನಿಮಗೆ ಅದನ್ನ ಯಾವ ರೀತಿ
ಸರ್, ಈಗ ಇನ್ ಕೇಸ್ ಅವರು ಕ್ಷಮೆ ಕೇಳಿದ್ರು ಅನ್ಕೊಂಡ್ರೆ
ಇದ್ದೇ ಇರುತ್ತಲ್ವಾ?
ಆಸ್ it is ಅಸಹಕಾರ.
ಸರ್, ಎರಡನೇ ವಿಡಿಯೋದಲ್ಲಿ ಕ್ಷಮಾಪಣೆ ಕೇಳಿದ್ದಲ್ವ ಅವರು? ಯಾವ ರೀತಿ ಕೇಳಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ಮತ್ತೆ
ಕೇಳಿಲ್ಲ,
ಅಂದ್ರೆ ಅಹಂಕಾರದಲ್ಲಿ ಅದೇ ಸಮರ್ಥನೆ ಮಾಡಿದ್ದಾರೆ.
ಅಲ್ಲ, ಸಮರ್ಥನೆ ಮಾಡ್ತಿದ್ದಾರೆ. ಯಾವುದೇ ರೀತಿಯ ಕ್ಷಮಾಪಣೆ ಕೇಳಿಲ್ಲ.
ಸರ್, ಈಗ ಅವ್ರಿಗೆ ಕ್ಷಮೆ ಕೇಳ ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಅಸೋಸಿಯೇಷನ್.
ಒಂದೇ ನಿಮಿಷ, ಒಂದೇ ನಿಮಿಷ ಕ್ಲಿಯರ್ ಮಾಡ್ತೀನಿ. ಇವತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಎಲ್ಲರನ್ನು ಕರೆದು ಇದ್ರ ಬಗ್ಗೆ ಒಂದು ನಿರ್ಧಾರ ತೆಗೆದುಬೇಕು ಅಂತ ಕರೆದು ಕರೆದು ಏನ್ ಮಾಡ್ಬೋದು ಅಂತ ಕೇಳಿದ್ರು. ನಮ್ದು ಒಂದೇ ನಿರ್ಧಾರ, ಕನ್ನಡಕ್ಕೆ, ಕನ್ನಡಿಗರಿಗೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವಮಾನ ಆಗಿದೆ, ಈ ಕ್ಷಣದಿಂದಲೇ ಆತನನ್ನ ಬ್ಯಾನ್ ಮಾಡಬೇಕು ಅಂತ ಕೇಳಿದ್ವಿ.
ನಾವು ಬೇಕಾದ್ರೆ ಎಲ್ಲರ ಸಹಿನ ಸಂಗ್ರಹ ಮಾಡಿ ವಾಣಿಜ್ಯ ಮಂಡಳಿಗೆ ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ದಯಮಾಡಿ ಅವ್ರು ಮಾಡಿದ್ದು ತಪ್ಪು. ಅವರಿಗೆ ಕನ್ನಡ ಚಿತ್ರರಂಗದಿಂದ ಅತಿಯಾದಂತ ಅವಕಾಶವನ್ನು ಕೊಟ್ಟಿದ್ದೀವಿ. ಇವತ್ತು ಕನ್ನಡಕ್ಕೆ ಅವಮಾನ ಮಾಡ್ತಿದ್ದಾರೆ, ಕನ್ನಡ ಚಿತ್ರರಂಗಕ್ಕೆ ಅವಮಾನ ಆಗಿದೆ. ಆ ಕಾರಣದಿಂದ ಈ ಕ್ಷಣದಿಂದಲೇ ಅವ್ರನ್ನ ಬ್ಯಾನ್ ಮಾಡಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ ಸರ್.
ವಿಶ್ವನಾಥ್ ಸರ್, ಈಗಾಗಲೇ ಹಾಡ್ತಿರುವಂತ ಸಿನಿಮಾ ಟೀಮ್ಗಳಿಗೆ, ಡೈರೆಕ್ಟರ್ಗಳಿಗೆ ನೀವು ಹೆಂಗೆ ಕ್ರಮ ತಗೊಳಕ್ ಸಾಧ್ಯ ಇದೆ?
ಇಲ್ಲ, ಅದು ಈಗ ನಾವು ಏನಂದ್ರೆ ಚೇಂಬರ್ ಏನು
ಈಗ ಇಂಥ ಇಶ್ಯೂ ಆದಾಗ ಆಟೋಮೆಟಿಕ್ಲಿ ಅದನ್ನ ಪ್ರಮೋಷನ್ ಬಳಸ್ಕೋತಾರೆ, ಮತ್ತೆ ಸಾಂಗ್ ರಿಲೀಸ್ ಮಾಡ್ತಾರೆ. ಅವ್ರಿಗೆ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ ಸರ್, ಮಾಡಕ್ ಬರಲ್ಲ.
ಅದು ಅಲ್ಲಿ ಬರಲ್ಲ. ಈಗ ಅದಕ್ಕೆ ಮುಂದಿನ ನಿರ್ಧಾರ ತಗೋತಾರೆ. ಬಟ್ ಈಗಲಿಂದಲೇ ಆ ಅಪ್ಪನ ಬ್ಯಾನ್ ಮಾಡ್ತಾರೆ. ಆ ಅಪ್ಪ ಆಡೋಂಗಿಲ್ಲ, ಏನಿಲ್ಲ. ಆ ಧೈರ್ಯ ಇದೆ. ವಾಣಿಜ್ಯ ಮಂಡಳಿಯವರು ಆ ತೀರ್ಮಾನ ತಗೊಳ್ತಾರೆ ಅನ್ನೋ ಧೈರ್ಯ ನಮ್ಗೆ ಇದೆ. ಅದಕ್ಕೋಸ್ಕರ ನಾವು
ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸ್ ಅಸೋಸಿಯೇಷನ್ ಅಲ್ಲಿ ಮಾತಾಡ್ಕೊಂಡು ಬಂದು ಅವರು ಅದನ್ನೆಲ್ಲ ವರದಿ ಮಾಡಿಕೊಟ್ಟಿದ್ದಾರೆ.
ಸರ್, ಅದಕ್ಕೆ ಇನ್ನೊಂದು ನರಸಿಂಹ ಸರ್, ಆ, ಸಂಗೀತ ನಿರ್ದೇಶಕರಿಗೂ ಕೂಡ ಆಡಿಯೋ ಸಂಸ್ಥೆಗಳ ಕಡೆಯಿಂದನೂ ಕೂಡ ಒಂದು ಡಿಮ್ಯಾಂಡ್ ಇರುತ್ತೆ, ಇಂಥ ಗಾಯಕರಿದ್ರಷ್ಟೇ ನಾವು ಆ, ನಿಮ್ಮ ಆಡಿಯೋ ರೈಟ್ಸ್ ನ ತಗೋತೀವಿ ಅಂತ. So, ಈ ಒಂದು ಆ, ಆ, ಸಲಹೆಯನ್ನ ನೀವೀಗ ಆಡಿಯೋ ರೈಟ್ಸ್ ಆಡಿಯೋ ಕಂಪನಿಗಳಿಗೂ ಕೂಡ ಕೊಡ್ಬೇಕಾಗುತ್ತೆ.
ಖಂಡಿತ ಸರ್, ಅದಕ್ಕೆ ಅವ್ರನ್ನೆಲ್ಲ ಕರೆಸ್ತಾ ಇದ್ವಿ.
ಹೌದು.
ಒಂದ್ ರೌಂಡ್ ಮಾತಾಡಿದ್ವಿ.
ಇಲ್ಲಾಂದ್ರೆ ಕೆಲವು audio ಸಂಸ್ಥೆಗಳು Sonu Nigam ಬೇಕು, ಸಂಜೀವ್ ಹೆಗ್ಡೆನೇ ಬೇಕು, ಇವರೇ ಬೇಕಂತ ಡಿಮ್ಯಾಂಡ್ ಇಡುವಂತದ್ದು ನಾವು ನೋಡಿದ್ವಿ.
ಏನ್ react ಮಾಡಿದ್ದಾರೆ ಈಗ ಲಹರಿ ವೇಲು ಅವರು ಓಪನ್ ಅದು ಬಿಟ್ಟು ಬೇರೆ ಆಡಿಯೋ ಸಂಸ್ಥೆಗಳು ನೀವು ಕಾಂಟ್ಯಾಕ್ಟ್ ಮಾಡಿದಾಗ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ?
ಖಂಡಿತ ಪ್ರತಿಯೊಂದು ಹೇಳಿದ್ದಾರೆ. ನಮ್ಮ
ನೀವೇನ್ ತೀರ್ಮಾನ ತಗೋತೀರ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅನ್ನೋದನ್ನ ಹೇಳಿದ್ದಾರೆ.
ಅಂತಾನೆ ಹೇಳಿದ್ದಾರೆ.
ಏನ್ ಹೇಳಿದೆ ಸರ್?
ನೀವು ಮಾತೃ ಸಂಸ್ಥೆಯಿಂದ ಏನೇ ತೀರ್ಮಾನ ತಗೊಂಡ್ರು ಅದಕ್ಕೆ ಬದ್ಧರಾಗಿ
ಬದ್ಧವಾಗಿರ್ತೀವಿ ಅನ್ನೋ ಮಾತು ಅವರಿಂದ ಬಂದಿದೆ. ಧರ್ಮ
ಧರ್ಮ ಸರ್,
ಯಾರ ಹತ್ರ ಸಾಂಗ್ ಆಡಿಸ್ಬೇಕು ಮಾಡೋದು ಮುಖ್ಯವಾಗಿ ನಿರ್ಮಾಪಕ, ನಿರ್ದೇಶಕ ಡಿಸೈಡ್ ಮಾಡ್ತಾರೆ ಸರ್. ಕಂಪ್ನಿಯವ್ರ ಹತ್ರ ಆಮೇಲೆ ಹೋಗ್ತೀವಿ ಆಡ್ಸಿದ್ಮೇಲೆ ಅವ್ರ ಹತ್ರ ನಾವು ಅವ್ರ ಹತ್ರ ಸರ್ ಇವ್ರು ಕೂಡ ಕರ್ಸಿ ನಾವು ಮಾತಾಡ್ತೀವಿ. ಫಸ್ಟ್ ಇದಕ್ಕಿಂತ ಮುಂಚೆ ಡೈರೆಕ್ಟರ್ ಅವ್ರು ಏನಾಗಿದೆ, ಅವರ ಅಸೋಸಿಯೇಷನ್ ಏನ್ ಚರ್ಚೆ ಇದೆ ಅವ್ರು ಹೇಳ್ತಾರೆ.
ಸರ್, ನೀವು ಸ್ವಲ್ಪ ಈ ಕಡೆ ಬನ್ನಿ ಸರ್. ನೀವು ಸ್ವಲ್ಪ ಹಂಗೆ ಹಂಗೆ ಚೇರ್ ಈ ಕಡೆ ಶಿಫ್ಟ್ ಆಗಿ. ಅಷ್ಟೇ, ಅವ್ರು ಇನ್ನೊಂದು ಸ್ವಲ್ಪ ಈ ಕಡೆ ಬನ್ನಿ. ಸ್ವಲ್ಪ ಜೋರಾಗಿ ಹೇಳಿ ಸರ್.
ಓಕೆ, ಫಸ್ಟ್ ನಾನು ನಿಮ್ಮ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ. ಬೇರೆ ಯಾರು ಬಂದಿಲ್ಲ ಸಂಗೀತ ನಿರ್ದೇಶಕರು ಅಂತ ಒಂದು ಪ್ರಶ್ನೆ ಕೇಳಿದ್ರು.
ಹೌದು ಸರ್.
ಈ ವಿಷಯ ನಡೆದ ಮೇಲೆ ನಾ ಪ್ರವೀಣ್ ಸರ್ ಮತ್ತೆ ಅಧ್ಯಕ್ಷರು ನಮ್ಮ ಹತ್ರ ಮಾತಾಡಿ ಈ ತರ ನಡೆದಕ್ಕೆ ಇದಕ್ಕೆ ಯಾವ ತರ ಕ್ರಮ ಕೈಗೊಳ್ಳಬೇಕು ಅಂತ ಕೇಳಿದಾಗ ಅವರು ನಮ್ಮ ಅಸೋಸಿಯೇಷನ್ ನಾವೆಲ್ಲ ತರ ಡಿಸ್ಕಸ್ ಮಾಡಿ ನಮ್ಮ ಅಧ್ಯಕ್ಷರು ಸಾಧು ಕೋಕಿಲ ಅವರು, ಹರಿಕೃಷ್ಣ ಅವರು ಅವರು ಸೇರಿದಂತೆ ಎಲ್ಲರ ಹತ್ರನೂ ಮಾತಾಡಿದೀವಿ ನಾವು. ಮಾತಾಡಿದ್ಮೇಲೆ ಇವತ್ತು ಎಲ್ಲರೂ ಬಂದು ಬರಕ್ ಆಗ್ಲಿಲ್ಲ. ಆದ್ರೆ ಅವ್ರನ್ನ ನಾನು ರೆಪ್ರೆಸೆಂಟ್ ಮಾಡಿ as secretary of association ಮಾತಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು ಅವ್ರ ಹತ್ರ ಏನ್ ಡಿಸ್ಕಸ್ ಮಾಡಿ ಎಲ್ಲರ ಒಪಿನಿಯನ್ ಏನಿದೆ ಅದನ್ನ ಇಟ್ಕೊಂಡು ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಒಪಿನಿಯನ್ ಏನಂತಂದ್ರೆ, ಖಂಡಿತ ಕನ್ನಡಕ್ಕೆ ಅವಮಾನ ಮಾಡಿದವ್ರನ್ನ ನಾವು ಯಾವುದೇ ರೀತಿ ಪ್ರೋತ್ಸಾಹ ಮಾಡೋದು ತಪ್ಪು. ಬರೀ ನಮ್ಮ ಇಂಡಸ್ಟ್ರಿ ಅಲ್ಲ, ನಮ್ಮ ಕನ್ನಡ ಪ್ರೇಮಿಗಳು, ಕನ್ನಡ ಚಿತ್ರ ಪ್ರೇಮಿಗಳು ಅವರು ಕೂಡ ಯಾರು ಇದನ್ನ ಎನ್ಕರೇಜ್ ಮಾಡ್ತಾರೆ. ಬರೀ ನಾವು ಅವ್ರಿಗೆ ನಾನ್ ಕೋಆಪರೇಷನ್ ಕೊಟ್ಟರೆ ಸಾಲದು. ಇಡೀ ಚಿತ್ರ ಚಿತ್ರರಂಗ ಜೊತೆಗೆ ಚಿತ್ರ ಪ್ರೇಮಿಗಳು ಎಲ್ಲ ಸೇರಿ ನಾನ್ ಕೋಆಪರೇಷನ್ ಮಾಡಬೇಕು. ಜೊತೆಗೆ ಅವರು ಹೇಳ್ದಂಗೆ ಆ, ಒಂದು ಪಾಯಿಂಟ್ ಇದೆ, ಆಡಿಯೋ ಕಂಪ್ನಿ ಅವರು ಪ್ರೆಷರ್ ಇರುತ್ತೆ. ಮತ್ತೆ ಸರ್ ಹೇಳ್ದಂಗೆ ಡೆಫಿನೆಟ್ಲಿ ಒಂದು ಸಾಂಗ್ ಯಾರು ಹಾಡ್ಬೇಕನ್ನೋದು ಡಿಸಿಷನ್ ಮೇನ್ಲಿ ನಾಲ್ಕು ಜನರು ಇರುತ್ತೆ.
ಒಂದು ಸಾಂಗ್ ಕಂಪೋಸ್ ಆದ್ಮೇಲೆ ಪ್ರೊಡ್ಯೂಸರ್ ಡಿಸಿಷನ್ ಇರುತ್ತೆ, ಡೈರೆಕ್ಟರ್ ಡಿಸಿಷನ್ ಇರುತ್ತೆ, ಮ್ಯೂಸಿಕ್ ಡೈರೆಕ್ಟರ್ ಸೇರೋ ಡಿಸಿಷನ್ ತಗೊಂಡಿರ್ತಾರೆ. ಇದೆಲ್ಲ ಆದ್ಮೇಲೆ ಆಡಿಯೋ ಕಂಪನೀಸ್ ಒಂದು ಡಿಸಿಷನ್ ಇರುತ್ತೆ. ಸೊ ಬರೀ ನಾವು ಮಾತ್ರ ನಾನ್ ಕೋಆಪರೇಷನ್ ಅಂದ್ರೆ ಆಗಲ್ಲ, ಇದು ನಾವೆಲ್ಲ ಸೇರಿ ಒಟ್ಟಿಗೆ ಇದೊಂದು ಡಿಸಿಷನ್ ತಗೋಬೇಕು. ಅದನ್ನ ತಗೊಳ್ಳೋಣ ಅಂತ ನೀವು ಬರಕ್ಕೆ ಒಂದು ಹತ್ತು ನಿಮಿಷಕ್ಕೆ ಮುಂಚೆ ನಮ್ಮ ಇಲ್ಲಿ ಮೀಟಿಂಗ್ ನಡೆದ ನಡೆದಿದ್ರಲ್ಲಿ ನಾವುಗಳು ಅದನ್ನ ಡಿಸ್ಕಸ್ ಮಾಡಿದೀವಿ. ಆಮೇಲೆ ಜೊತೆಗೆ ನಮ್ಮ ವಾಣಿಜ್ಯ ಮಂಡಳಿ ಚೇಂಬರ್ ಕಡೆಯಿಂದ ಏನ್ ಫೈನಲ್ ಡಿಸಿಷನ್ ತಗೊಂತಾರೆ, ಅನ್ಕಂಡೀಷನಲ್ ಅಪಾಲಜಿ ಬರೋವರೆಗೂ ಸದ್ಯಕ್ಕೆ ನಾವು ಇವಾಗ ಅವರನ್ನ ನಾನ್ ಕೋಆಪರೇಷನ್ ಇದರಲ್ಲಿ ಇಡಬೇಕು ಅಂತ ಅಂದ್ಬಿಟ್ಟು ಡಿಸಿಷನ್ ತಗೊಂಡಿರೋದ್ರಿಂದ ನಮ್ಮ ಸಂಘದಿಂದ ಕಂಪ್ಲೀಟ್ ಕೋಆಪರೇಷನ್ ಇದರಲ್ಲಿರುತ್ತೆ.
ಸರ್, ಈಗ ನೀವು ಯಾವ್ಯಾವ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಮಾತಾಡಿದ್ರಿ? ಸೊ ಮತ್ತೆ ಇದಕ್ಕೆ ಒಂದ್ ವೇಳೆ ಅಂದ್ರೆ ಕೆಲವರು ಇಲ್ಲ ನಮ್ಗೆ ಅವರೇ ಬೇಕು ಅನ್ನೋಂತ ವಿಚಾರದಲ್ಲಿದ್ರೆ ಅದಕ್ಕೆ ಯಾವ ರೀತಿ ನೆಕ್ಸ್ಟ್ ನಿಮ್ಮ ಸ್ಟೆಪ್?
ಇಲ್ಲಿ ನಾವು ನಿನ್ನೆ ಡಿಸ್ಕಸ್ ಮಾಡಿದ್ರಲ್ಲಿ almost about eighty five to ninety percent, ನಾನು ಬರೀ ಮ್ಯೂಸಿಕ್ ಡೈರೆಕ್ಷನ್ ಡೈರೆಕ್ಟರ್ಸ್ ಬಗ್ಗೆ ಮಾತಾಡ್ತಿಲ್ಲ. ನಮ್ಮ ಸಂಘದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರೆ, ಮ್ಯೂಸಿಷಿಯನ್ಸ್ ಇದ್ದಾರೆ, ಸಿಂಗರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಇದರಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಯಾರಿದ್ದಾರೆ ಎಲ್ಲರೂ ಇದಕ್ಕೆ ಏನ್ ನಾವು ಅವ್ರಿಗೆ ನಾನ್ ಕೋಆಪರೇಷನ್ ಮಾಡ್ಬೇಕಂತ ಹೇಳ್ತಾ ಇದ್ರೆ ಅದಕ್ಕೆಲ್ಲ ಸಪೋರ್ಟ್ ಎಲ್ಲರದ್ದು ಇದೆ.
ಸರ್, ಈಗ
ಈಗ ಪ್ರಯತ್ನ ಮಾಡ್ಲತ್ತಲ್ಲ, ಪ್ರಯತ್ನ ಮಾಡಿದ್ದಾರೆ, ಅವರು ಸಂಪರ್ಕಕ್ಕೆ ಸಿಗಬಾರ್ದು ಅಂದಾಗ ಏನ್ ಮಾಡಕ್ಕಾಗತ್ತೆ? ಈಗ ಫಾರ್ ಎಕ್ಸಾಂಪಲ್ ನಾನು ನಾನು ಯಾರ ಕೈಗೂ ಸಿಗಬಾರ್ದು, ನಾನೇನ್ ಮಾಡ್ತೀನಿ, ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಕೋತೀನಿ. ಹಂಗ್ ಮಾಡಿದಾಗ ಯಾರು ಬಂದು ಕಾಂಟ್ಯಾಕ್ಟ್ ಮಾಡಕ್ಕಾಗತ್ತೆ ನನ್ನ?
ಈಗ ಇನ್ನೊಂದು ವಿಚಾರ ಕೇಳಿ ಬರ್ತಾ ಇದ್ದು ಅಂದ್ರೆ, Sonu Nigam ಹತ್ರ ಹಾಡ್ಸ್ಬೇಕು ಅಂದ್ರೆ ಐದ್ ದಿವಸ, ಒಂದ್ ವಾರ, ಒಂದು ತಿಂಗಳು ಕಾಯ್ಬೇಕು, ಬಾಂಬೆಗೆ ಹೋಗ್ಬೇಕು, ಈ ತರದೆಲ್ಲ ಅನುಭವಿಸಿದ್ದಾರೆ ನಿರ್ಮಾಪಕರೆಲ್ಲ. ಹೆಂಗ ಅವರು ಹಾಡ್ಸೋ ಪ್ರೊಸೀಜರ್ ಹೆಂಗೆ
ಅದು ಏನಂದ್ರೆ ಒಂದು ತಿಂಗಳು ಕೆಲಸ ಕೆಲಸದಲ್ಲಿ ಕಾಯ್ಬೇಕಾಗತ್ತೆ. ಅದು ಒಂದೊಂದ್ಸಲಿ ನಿಜವಾಗ್ಲೂ ಒಂದು ರೀಸನ್ ಇರ್ಬೋದು. ಯಾಕಂತಂದ್ರೆ as a singer, as a performer ಅವ್ರು ಯಾವ್ದೋ ಒಂದು ಪ್ರೋಗ್ರಾಮ್ ಹೋಗಿರ್ಬೋದು, ಅದರಿಂದನೂ ಆಗುತ್ತೆ. ಅದು ನಾವು ಹೇಳಕ್ಕಾಗಲ್ಲ, ನಾವು ಕರೆದ ತಕ್ಷಣ ಅವ್ರು ಬಂದು ಹಾಡ್ಬೇಕು ಅಂತ ನಾವು ಕೇಳೋಕ್ಕೂ ಆಗಲ್ಲ. ಆದ್ರೆ ನಾನು ಇಂಥ ಟೈಮ್ ಬರ್ತೀನಿ ಅಂತ ಹೇಳಿ ಬರ್ದೆ ಒಂದು ಗಂಟೆ ಎರಡು ಗಂಟೆ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆಗಳಿರುತ್ತೆ, ಟ್ರಾಫಿಕ್ ಎಲ್ಲ ಆಗ್ಬೋದು. ಇದನ್ನ ಇದನ್ನ ಮೀರಿ ಕೆಲವು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ, ನಮ್ಮ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳೆಲ್ಲ ಹೋಗಿ ಅನುಭವಿಸಿದ್ದಾರೆ. ಏಟ್ ಅವರ್ಸ್ ಟೆನ್ ಅವರ್ಸ್ ಕಾಯಿಸಿರೋ ಸಿಚುವೇಶನ್ ಕೂಡ ಇದೆ.
Sonu Nigam ಅವ್ರ ಮೇಲೆ?
ಅಲ್ಲ, ಇದು ಆಗುತ್ತೆ. ಅಂದ್ರೆ ಬರೀ Sonu Nigam ಅಂತ ಹೇಳ್ತಾ ಇಲ್ಲ, ಬರೀ Sonu Nigam ಅಂತ ನಾನು ಹೇಳ್ತಾ ಇಲ್ಲ. ಇದನ್ನ ನಾವು ಕಂಪೇರ್ ಮಾಡ್ಕೊಂಡ್ರೆ ನಮ್ಮಲ್ಲಿರೋ ಸಿಂಗರ್ಗಳು, ಅಂದ್ರೆ ನಮ್ಮ ಕನ್ನಡ ಸಿಂಗರ್ಗಳೇನಿದ್ದಾರೆ, ಪಾಪ ಅವ್ರು ಹನ್ನೆರಡು ಗಂಟೆ ಅಂತಂದ್ರೆ ಹನ್ನೊಂದುವರೆಗೆ ಬಂದು ಕಾಯ್ತಾ ಇರ್ತಾರೆ ಸಾಮಾಡ್ತೀನಿ ಅಂತ.
ಆ ದುರ್ವರ್ತನೆ, ಹಾಗೇನೆ ಅವರು ಆಡಿದಂಥ ಪದ ಬಳಕೆ, ಇವನ್ನೆಲ್ಲವನ್ನು ನೋಡಾದ್ಮೇಲೆ ವಾಣಿಜ್ಯ ಮಂಡಳಿ ಮಾತೃ ಸಂಸ್ಥೆಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಬಾಂಬೆಗೆ ಹೋಗಿದ್ರಿಂದ ಇವತ್ತು ತಡವಾಯಿತು. ಇವತ್ತಿನ ಈ ಮೀಟಿಂಗ್ನ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರನ್ನ ಕರೆದು ಮಾತಾಡಿಸ್ಬಿಟ್ಟು ಆ ಒಂದು ತೀರ್ಮಾನಕ್ಕೆ ಬರೋದಕ್ಕೆ ತಡವಾಯಿತು ಅನ್ನೋದನ್ನ ತಾವು ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಹಾಗೇನೇ ಇವತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಧರ್ಮ ಅವರು ಹೇಳಿದ್ರು. ಅವರೆಲ್ಲರ ಜೊತೆಯಲ್ಲಿ ಒಕ್ಕರನ್ನ ಮಾತಾಡಿಕೊಂಡು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇನ್ನ ಸಂಘ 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 ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಯವರು ಕೂಡ ಕೊಟ್ಟಿರ್ತಕ್ಕಂಥ ಕಾಗದದಲ್ಲಿ ಅವರು ಬೇಷರತ್ತು ಕ್ಷಮಾಯಾಚನೆ ಕೇಳಿದ್ರು ಕೂಡ ಅವ್ರಿಗೆ ನೀವು ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥದ್ದನ್ನ ಅವರು ಲಿಖಿತ ರೂಪದಲ್ಲೇ ಕೂಡ ನಮ್ಗೆ ಕೊಟ್ಟಿದ್ದಾರೆ. ನಿಷೇಧ ಹೇರಲೇಬೇಕು, ಆತನ ಯಾವುದೇ ಕಾರಣಕ್ಕೂ ಬರಕ್ ಬಿಡಬಾರ್ದು ಅಂತ. ಇದಾದ ಮೇಲೆ ಇನ್ನೂ ಒಂದು ವಿಚಾರವನ್ನು ಕೊಟ್ಟಿದ್ದಾರೆ ನನಗೆ ಇವತ್ತು ಬೆಳಗ್ಗೆ. ಈಗ ಇದರಲ್ಲಿ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಸಂಘಟನೆಯವರು ಪ್ರತಿಭಟನೆ ಮಾಡೋ ಟೈಮಲ್ಲಿ ಅಲ್ಲಿಗೆ ನಮ್ಮಿಬ್ಬರನ್ನು ಕೂಡ ಕರೆದಿದ್ರು. ನಾವು ಹೋಗಕ್ಕೆ ಸ್ವಲ್ಪ ತಡವಾಯ್ತು, ನಾನು ಹೋಗ್ಬಿಟ್ಟು ಬಂದೆ.
ಇಲ್ಲ ಇಲ್ಲ,
ಇದು ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕು ಅಂತ ಹೋಗ್ಬಿಟ್ಟು ಬಂದಿದ್ದೀನಿ. ಅವ್ರು ಏನ್ ಹೇಳ್ತಾರೆ, ಒಂದು ಎಚ್ಚರಿಕೆ ಗಂಟೆಯನ್ನ ಎಲ್ಲ ಪ್ರತಿಯೊಂದು ಕಾಲೇಜು ಮತ್ತೆ ಈ ಸಂಘ ಸಂಸ್ಥೆಯವ್ರಿಗೂ ಕೂಡ ನೀವು ಕಾಗದ ಬರೀರಿ, ಯಾವುದೇ ಕಾರಣಕ್ಕೂ ಅವರು ಇಲ್ಲಿ ಹಾಡುಗಳು ಹೇಳೋದು ಬಿಟ್ಟು, ಚಿತ್ರಗಳಲ್ಲಿ ಹಾಡು ಹೇಳೋದನ್ನ ಬಿಟ್ಟು ಬೇರೆ ಇನ್ಯಾವುದೋ ಇವೆಂಟ್ ಬಂದ್ರಲ್ಲ ಮೊನ್ನೆ, ಆ ತರ ಇವೆಂಟ್ಗಳಿಗೂ ಕೂಡ ಅವ್ರು ಬರಬಾರ್ದು ಅಂತಕ್ಕಂಥ ಒಂದು ಒತ್ತಡವನ್ನ ಕರೀಲೇಬಾರ್ದು ಅನ್ನೋದನ್ನ ನೀವು ಪೊಲೀಸ್ ಕಮಿಷನರ್ಗೆ ಒಂದು ಕಾಗದವನ್ನ ಕೊಟ್ಟು, ಹಾಗೆ ಸರ್ಕಾರಕ್ಕೂ ಕೂಡ ಒಂದು ಕಾಗದವನ್ನ ಕೊಟ್ಟು, ಎಷ್ಟೋ ಸರಿ ಸರ್ಕಾರದವರು ಕೂಡ ಕರೆದಿದ್ದಾರೆ ಕೆಲವು ಇವೆಂಟ್ಗಳಲ್ಲಿ, ಸರ್ಕಾರನೂ ಕೂಡ ಕರೆದಿದೆ.
ಕರೀಲೇಬಾರ್ದು.
ಸರ್ಕಾರಕ್ಕೆ ಮನದಟ್ಟಾಗ ಹಾಗೆ ತಾವು ಕಾಗದವನ್ನ ಬರೆದು ಯಾವುದೇ ಕಾರಣಕ್ಕೂ ಅವರು ಕರ್ನಾಟಕದಲ್ಲಿ ಬರಬಾರ್ದು, ಸಿನಿಮಾಗಳಷ್ಟೇ ಅಲ್ಲ ಪ್ರೈವೇಟ್ ಈವೆಂಟ್ ಅನ್ನು ಕೂಡ ಅವರು ಹಾಡುಗಳನ್ನ ಹಾಡಿಸಬಾರ್ದು ಅನ್ನೋದನ್ನ ನಮ್ಮ ಮೇಲೆ ಒತ್ತಡ ತಂದಿದ್ದಾರೆ. ಸೊ ಆ ಒತ್ತಡಕ್ಕೆ ಇವತ್ತು ನಾವು ಅದೇ ಹೇಳ್ತಾರೆ ತಡ ಆಯ್ತು, ಎಲ್ಲರೂ ಕೂರಿಸ್ಕೊಂಡು ಮಾತಾಡ್ಕೊಂಡಿದ್ದೀವಿ. ಮತ್ತೆ ಹಾಗೇನೆ ಆಡಿಯೋ ಕಂಪನಿಯವರು ಆಡಿಯೋ ಕಂಪನಿಯವ್ರ ಜೊತೆಲೂ ಕೂಡ ಆಲ್ರೆಡಿ ಲಹರಿ ವೇಲು ಅವರು ಮಾತಾಡಿದ್ದಾರೆ. ಇನ್ನು ಬಹಳಷ್ಟು ಜನ ಆಡಿಯೋ ಕಂಪನಿಯವ್ರ ಜೊತೆಲೂ ಕೂಡ ಮಾತಾಡ್ತಾ ಇದ್ದೀವಿ. ಅವರು ನೀವು ಏನು ಅಂತಿಮವಾಗಿ ತೀರ್ಮಾನ ತಗೋತೀರೋ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತಕ್ಕಂಥದ್ದನ್ನ ದೂರವಾಣಿ ಮೂಲಕ ನಮ್ಮ ಕಾರ್ಯದರ್ಶಿಗಳು ಮತ್ತೆ ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿದ್ದಾರೆ. ನನ್ನ ಜೊತೆಲೂ ಕೂಡ ತುಂಬಾ ಜನ ಮಾತಾಡಿದರು. ಸೊ ಇವತ್ತಿನ ತೀರ್ಮಾನದ ಪ್ರಕಾರ ಇನ್ನು ಯಾವುದೇ ಕಾರಣಕ್ಕೂ ಅವರು ಬೇಷರತ್ ಕ್ಷಮೆ ಕೇಳುವ ತನಕ ಯಾರೂ ಕೂಡ ಅವರ ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ಸಂಪರ್ಕಗಳನ್ನು ಕೂಡ ಇಟ್ಕೊಳ್ಳಲ್ಲ. ಹಾಗೇನೆ ಮುಂದೆ ಅವರು ಬೇಷರತ್ ಕ್ಷಮೆ ಯಾಚನೆ ಮಾಡಾದ ಮೇಲೆ ಏನು ಅನ್ನೋ ಒಂದು ಪ್ರಶ್ನೆ ಬಂದ್ರೆ ಅದಕ್ಕೆ
ಉಮೇಶ್ ಸರ್, ಉಮೇಶ್ ಸರ್, ಇಲ್ಲಿ ತುಂಬಾ ಇಂಪಾರ್ಟೆಂಟ್ ವಿಷಯ ಇರೋದು, ಅವ್ರು ಕ್ಷಮೆ ಕೇಳ್ಬೇಕಾಗಿದ್ರೆ ಮೊನ್ನೆ ವಿಡಿಯೋದಲ್ಲಿ ಕೇಳ್ಬೇಕಾಗಿತ್ತು. ಅಷ್ಟು ಅಂದ್ರೆ ಅವ್ರಿಗೆ ಜ್ಞಾನ ಇದ್ದಿದ್ರೆ. ಸೊ ಕೇಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅವ್ರ ಅವಕಾಶ ಬೇಕು ಅನ್ನೋ ನಿಟ್ಟಲ್ಲಿ ಕೇಳಿದ್ರೆ ಅದರಿಂದ ಲಾಭ ಆಗೋದಿಲ್ಲ.
ಒತ್ತಡ ಒತ್ತಡದ ಒತ್ತಡದ
ಒಂದ್ ಪಾಠ ಕಲಿಸ್ಬೇಕಲ್ವಾ ನೀವು?
ಇವತ್ತೇ ಕೇಳ್ತಾರ ಅನ್ಕೊಳ್ಳಿ
ತೀವ್ರತೆ
ಏನ್ ಒತ್ತಡ ಸರ್?
ಸರ್, ಇವತ್ತೇ ಕೇಳ್ತಾರೆ.
ಒತ್ತಡದ ತೀವ್ರತೆ ಏನ್ ಬೇಕಾದ್ರೂ ಮಾಡಿಸುತ್ತೆ.
ಸರ್, ನಾಲ್ಕು ಒಬ್ಬ ಮನುಷ್ಯನಿಗೆ ಒಂದ್ ನಿಮಿಷ ಎರಡು ನಿಮಿಷ ಒತ್ತಡ ಇರುತ್ತೆ, ನಾಲ್ಕು ದಿನ ಐದು ದಿವಸ ಒತ್ತಡ ಇರಲ್ಲ.
ಆಯ್ತು
ಅದನ್ನ ನೀವು ಕನ್ಸಿಡರ್ ಮಾಡ್ಲೇಬೇಕು ನೀವು.
ಅಲ್ಲ, ಇವತ್ತೇ ಕೇಳಿದ್ರು ಅಂದ್ರೆ ಏನು ಸರ್?
ಸರ್, ಈಗ ಒಂದು ತೀರ್ಮ ಇವತ್ತಿನ ಒಂದು ತೀರ್ಮಾನ ಒಂದು ಹಂತದ ತೀರ್ಮಾನ ಆಗಿದೆ ಸರ್.
ಅಲ್ಲ, ಇದು ಒಂದು ಹಂತ ತೀರ್ಮಾನ ಅಂದ್ರೆ ಜಾರ್ ಜಾರ್ಕೊಳ್ಳೋ ರೀತಿ ತೀರ್ಮಾನ ಆಗುತ್ತಿದ್ದು.
ಮುಂದಿನ ದಿನಗಳಲ್ಲಿ ಏನ್ ಮಾಡಬೇಕು ಅನ್ನೋದನ್ನ
ಅವ್ರು ಕ್ಷಮೆ ಕೇಳ್ತಾರೆ, ಯಾರೋ ಬೇಕಾಗಿರೋರು ಇನ್ನೊಂದ್ಸಲ
ಹೌದು, ಅಷ್ಟೇ.
ಆಡಿಸ್ಲೇಬಾರ್ದು ಅನ್ನೋ ತೀರ್ಮಾನಕ್ಕೆ ಬಂದ್ರೆ ಏನು ಸರ್?
ಹೇಳ್ತಾರೆ, ಮುಂದೆ ಬರ್ತಾರೆ. ಇರ್ಲಿ ಬಿಡಿ, ಬೇಡ.
ಸರ್,
ಅವರಿಂದ ಇಂಡಸ್ಟ್ರಿ ನಡ್ಸಕ್ಕಾಗಲ್ವಾ?
ನೋಡಿ, ನಿರ್ಮಾಪಕರು,
ನಮ್ಮ ಉದ್ದೇಶ ಇಷ್ಟೇ, ಕನ್ನಡಿಗರ ಆಕ್ರೋಶ ಇಷ್ಟೇ, ಅದನ್ನ ಸರಿಯಾಗಿ ಸ್ಪಂದಿಸಿ ಅಂತ.
ನಿರ್ಮಾಪಕರು, ಮಾತೃ ಸಂಸ್ಥೆ ತಗೊಳ್ತಕ್ಕಂಥ ತೀರ್ಮಾನವನ್ನ ಪ್ರತಿಯೊಬ್ಬರು ಪಾಲಿಸೇ ಪಾಲಿಸ್ತಾರೆ ಮುಂದಿನ ದಿನಗಳಲ್ಲಿ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕಲಾವಿದರುಗಳು ತುಂಬಾ ಚೆನ್ನಾಗಿ ಬೆಳ್ಕೊಂಡಿದ್ದಾರೆ. ನಿಮ್ಮ ಮಾಧ್ಯಮಗಳ ಮೂಲಕನೇ ಹೊಸ ಹೊಸ ಪ್ರತಿಭೆಗಳು ತುಂಬಾ ಹೈಪ್ ಆಗಿದ್ದಾವೆ. ನಾವು ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆ ನಾನು ಮಾತಾಡಿದಂತ ಸಂದರ್ಭದಲ್ಲಿ ಅವ್ರಿಗೆ ಈಕ್ವಲೆಂಟ್ ಯಾರಿದ್ದಾರೆ ಯಾವುದೇ ಕಾರಣಕ್ಕೂ ಮಾಡಲ್ಲ.
ಸರ್.
ಸರ್, ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇದ್ದೀರಾ, ಅದು ಯಾವಾಗ ಅಂತ?
ಕನ್ನಡ ಚಿತ್ರರಂಗಕ್ಕೆ ಮತ್ತೆ
ಮುಂದಿನ ದಿನಗಳಲ್ಲಿ ಅಂದ್ರೆ ಮೂರ್ ತಿಂಗಳಾದ್ರೂ ಆಗ್ಬೋದು, ಆರು ತಿಂಗಳಾದ್ರೂ ಆಗ್ಬೋದು, ಯಾವಾಗ sir?
As it is non cooperation madam.
ಆಯ್ತು ಸರ್, ಬ್ಯಾನ್ ಯಾವಾಗ? ಎಲ್ಲರಿಗೂ ಕರೆದು ಮಾತಾಡ್ತೀನಿ ಅಂತ ಇದ್ರಲ್ಲ, ಯಾವಾಗ? ಮುಂದಿನ ದಿನಗಳಲ್ಲಿ ಯಾವಾಗ?
ನಾಳೆ ಒಂದು ವಿಡಿಯೋ ಮಾಡ್ತಾರೆ ಕ್ಷಮೆ ಕೇಳ್ತಾರೆ.
ಸರ್ ಸರ್ ಜೀವನ ಪರ್ಯಂತ ಏನಕ್ಕೆ ಅಂದ್ರೆ ಇಲ್ಲಿ ಕನ್ನಡದ ಮತ್ತು ಚಿತ್ರರಂಗದ ಗೌರವ ಮುಖ್ಯನಾ ಅಥವಾ ಕ್ಷಮೆ ಮುಖ್ಯನಾ?
ಅಂತ ಪರಿಸ್ಥಿತಿ ಬಂದ್ರೆ
ಸರಿ ಸರ್, ಕನ್ನಡ ಪರ ಸಂಘಟನೆಗಳು ಕ್ಷಮೆ
ಸರ್, ಪರಿಸ್ಥಿತಿ ಏನು ಸರ್? ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ?
ಜೀವ ನಿಷೇಧ, ಜೀವನ ಪರ್ಯಂತ ನಿಷೇಧ ಹಾಕಿ.
ಉಮೇಶ್ ಸರ್.
ಅವ್ರನ್ನ ಬಿಟ್ಟು ಕರ್ನಾಟಕದಲ್ಲಿ ಏನು ಮಾಡಕ್ಕಾಗಲ್ಲ.
ಸರ್, ಒಂದ್ ಸೆಕೆಂಡ್. ಈಗ
ಪರಿಸ್ಥಿತಿ ನಿರ್ಮಾಣ ಆಗುವ ಕ್ರಮ ಯಾಕೆ ಕೈಗೊಳ್ಳಲ್ಲ ಅಂತ?
ಬ್ಯಾನ್ ಮಾಡ್ಬೇಕಂದ್ರೆ ಅಸಹಕಾರ ಕೊಡ್ಬೇಕು ಅಂತ, ಅಸಹಕಾರ ಅಂತಂದ್ರೆ ಒಂದು ಅವಧಿಯನ್ನು ಕೊಡ್ಬೇಕು.
ಸರ್.
ಇಲ್ಲಾಂದ್ರೆ ಅವ್ರ ಪಾಠ ಕೇಳಿದಂಗೆ ನಾಳೆ ಕ್ಷಮೆ ಕೇಳಿದ್ರೆ
ಸರ್, ದಯಮಾಡಿ
ಹದಿನೈದು ನಿಮಿಷಕ್ಕೆ ಒಂದು ವಿಡಿಯೋ ಬಿಟ್ರೆ
ಹಾ, ನಾಳೆ
ದಯಮಾಡಿ ಸರ್, ಒಂದ್ ನಿಮಿಷ. ಅಸಹಕಾರ ಬಂದು ಬ್ಯಾನ್ ಅನ್ನೋದೇನು ಎಲ್ಲ ಒಂದೇ. ಆದ್ರೆ ಈ ಸ್ಥಳದಲ್ಲಿ ಕೂತಿರ್ತಕ್ಕಂಥವ್ರು ಬ್ಯಾನ್ ಅನ್ನ ಪದಗಳನ್ನ ಬಳಸೋದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕಾನೂನಿಗೆ ಮಾತ್ರ. ಯಾವುದೇ ಒಬ್ಬ ಸಂಘಟನೆಗಾಗಲಿ, ಸಂಸ್ಥೆಗಳಿಗಾಗ್ಲಿ ದಯಮಾಡಿ ಕ್ಷಮಿಸಿ ಸರ್.
ಉಮೇಶ್ ಉಮೇಶ್ ಅಣ್ಣ, ಉಮೇಶ್ ಸರ್, ಒಂದ್ ನಿಮಿಷ.
ಅಸಹಕಾರ ಅಂದ್ರೆ it is nothing but a ban.
Sir, ನೀವು ಬ್ಯಾನ್ ಸರ್, ಬ್ಯಾನ್ ಅಸಹಕಾರ ಪ್ರಶ್ನೆ ಮುಗೀತು. ನೀವು ಅಸಹಕಾರ ತೋರಿಸಿ ಅದನ್ನ ಒಪ್ತೀವಿ. ನಮ್ಮ ಉದ್ದೇಶ ಇಷ್ಟೇನೆ, ಒಂದ್ ಕ್ಷಮೆ ಕೇಳ್ಬಿಟ್ರೆ ಹಂಗಾರೆ ಮತ್ತೆ ಏನ್ ಲಾಭ? ಮುಂದೆ ಹಿಂದೆ ಎಲ್ಲ ಮಾಡಿದ್ರೆ
ಅದನ್ನೇ ತೀರ್ಮಾನ ಮತ್ತೆ ಮತ್ತೆ ತೀರ್ಮಾನ ಮಾಡ್ತೀವಿ. ಈಗ ಲ- ಎಲ್ಲ ರೆಕಾರ್ಡಿಂಗ್ ಕಂಪನಿಯವ್ರನ್ನೂ ಕೂಡ ಕರೆಸ್ತಾ ಇದೀವಿ. ಈಗ ತಾವೇನ್ ಕೇಳಿದ್ರಿ, ಬಹಳ ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಬಂದಿಲ್ಲ ಅಂತ ಹೇಳಿ ಕಾಲಾವಕಾಶ ಕೊಟ್ಟು ಅವ್ರನ್ನೂ ಎಲ್ಲಾರು ಕರೆಸ್ತಾ ಇದೀವಿ. ಹಾಗೇನೆ ಈಗ ರೆಡಿ ಆಗಿರ್ತಕ್ಕಂಥದ್ದನ್ನ ಏನ್ ಮಾಡ್ತೀರಿ ಅಂತ ಕೇಳಿದ್ರಲ್ಲ, ಅದಕ್ಕೂ ಕೂಡ ಒಂದು ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸ್ತೀವಿ.
ಸರ್, ಕಾಲಾವಕಾಶ ಇನ್ನೆಷ್ಟು ಬೇಕು? ಎಷ್ಟು ದಿವಸ ಬೇಕು?
ಇನ್ನೊಂದು ವಾರದಲ್ಲಿ, ಈ ವಾರದಲ್ಲೇ ಮಾಡ್ತೀವಿ.
ಯಾರಾದ್ರೂ ಸಂಗೀತ ನಿರ್ದೇಶಕರು ಒತ್ತಡ ಹಾಕ್ತಾವ್ರ ಸರ್?
ಏನಂತ?
ಬೇಕೇ ಬೇಕು ಅವರು ಅಂತ.
ಆ ಸಂಗೀತ ನಿರ್ದೇಶಕರು ದೂರ ಇಡಕ್ಕೆ ಏನ್ ಬೇಕೋ ಅದನ್ನ ಮಾಡ್ತೀವಿ.
ಅಲ್ಲ, ಒತ್ತಡ ಹಾಕಿದಾರಾ?
ಯಾರು ಮಾಡಿಲ್ಲ. ಇದು ಊಹಾಪೋಹಗಳಿಗೆ,
ಕನ್ನಡಿಗರಿಗೆ ಯಾಕೆ
ಕಲ್ಪನೆಗಳಿಗೆ ಕಲ್ಪನೆಗಳಿಗೆ ಬೇಡ ಅಂತ.
ಅವಕಾಶ ನೀವು ನೋಡಿದ್ರೆ, ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅಲ್ಲಿ ನೋಡಿದ್ರೆ, ಮುಂಚೆ ಕಂಪೇರ್ ಮಾಡಿದ್ರೆ, ಯಾವಾಗ ನಾನು mid two thousand fifteen two thousand twenty compare ಮಾಡಿದ್ರೆ, ಇವಾಗ ಹೆಚ್ಚು ಆಕ್ಚುಲಿ ಕನ್ನಡಿಗರಿಗೆ ನಮ್ಮ ಅವಕಾಶ ಸಿಗ್ತಾ ಇದೆ.
ಅವಕಾಶ ಕೊಡ್ತಾರೆ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ಸ್
ಅಸಹಕಾರ ಬ್ಯಾನ್ ಬೇರೆ ಬೇರೆ ಅಲ್ವಾ ಸರ್?
ಅವಕ್ಕೆಲ್ಲ ಮೂಲ ಕಾರಣ ನೀವೇ ಮಾಧ್ಯಮದವರು.
ಅದೇ.
ಹೌದು.
ಹೌದು, ಎಲ್ಲ ನಿಮ್ಮ ಮಾಧ್ಯಮಗಳ ಮೂಲಕ ಹೊಸ ಹೊಸ ಇವರು ಯಾರು ಪ್ರತಿಭೆಗಳು ಹೊರಗಡೆ ಬರ್ತಾ ಇದಾವಲ್ಲ, ಸೊ ಅದಕ್ಕೆ ಮಾಧ್ಯಮದವರಿಗೆ ಮೊದಲನೇದು thanks ಹೇಳ್ಬೇಕು.
ಅಸಹಕಾರ ಅಂದ್ರೆ ಅದಕ್ಕೊಂದು ಟೈಮ್ ಪೀರಿಯಡ್.
ಹೇಳಕ್ಕಾಗಲ್ಲ ಮೇಡಮ್, ಜೀವನ ಪರ್ಯಂತ ಎಲ್ಲ ಮಾತಾಡಕ್ಕಾಗಲ್ಲ.
ಸರ್ ಸರ್ ಇಲ್ಲಿ ಉದ್ದೇಶ ಇರೋದಿಷ್ಟೇ ಸರ್, ಒಂದ್ ಲೈನ್ ಹೇಳಿ ಮುಗಿಸಿ ಸರ್.
ಸರ್, ಅಸಹಕಾರ ಅಂದ್ಮೇಲೆ ಅದಕ್ಕೊಂದು ಟೈಮ್ ಪೀರಿಯಡ್ ಇದೆಯಲ್ಲ ಸರ್.
ಕೊನೆ ತನಕ ಅಂದ್ರೆ ಮುಂದಿನ ದಿನಗಳಲ್ಲಿ Sonu Nigam ಅವರು ಇಲ್ಲದೆ ಇದ್ರು ಕನ್ನಡದ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಹಾಡ್ಸ್ಕೊತೀವಿ. ಅವ್ರ ಅಸಹಕಾರ ಯಾವತ್ತು ಮುಂದುವರಿಯುತ್ತೆ ಅನ್ನೋದು ಯಾಕೆ ತೀರ್ಮಾನ ತಗೊಳಕ್ ಆಗ್ತಾ ಇಲ್ಲ?
ಇಲ್ಲ, ನಾವು ಈ ವಾರದಲ್ಲಿ ಅದು ಒಂದು ತೀರ್ಮಾನಕ್ಕೆ ಬಂದೇ ಬರ್ತೀವಿ,
ಅಲ್ಲ ಸರ್,
ಅಲ್ಲಲ್ಲ, ನಾವೇನ್
ಸರಿ,
ಅದು ಮಾಡೇ ಮಾಡ್ತೀವಿ.
ಕೇಳ್ತಾ ಇರೋದು ಅಂದ್ರೆ ಸರ್, ಈ ಘಟನೆ ಮರೆಯೋರ್ಗು ಅಸಹಕಾರನ ಅಥವಾ ಮುಂದಿನ ಘಟನೆಗಳವರೆಗೂ ಇದು ಮುಂದುವರಿಯುತ್ತಾ ಅಂತ?
ಹ್ಞೂ ಕಣ, ಅವ್ರು ಹೇಳಿದ್ದಷ್ಟೇ.
ಮರೆಯೋವರೆಗೂ ಅಂದ್ರೆ ಏನ್ ನೀವು ಬಿಡ್ತೀರಾ ಸರ್?
ಏ, ಮಾರತ್ ಸರ್, ಮೂರ್ ದಿನ
ಬಿಡಲ್ಲ ಸರ್, ಬಿಡಲ್ಲ
ಮರೆಯೋವರೆಗೂ
ಇನ್ನೊಂದ್ ದಿನ ಆದ್ರೂ ಮರ್ತೇ
ಬಿಡಲ್ಲ.
ಆರು ವರ್ಷ ನೀವು
ಹೋಗ್ತಾರೆ.
ಮರೆಸ್ಬೇಡಿ, ಮರೆಸ್ಬೇಡಿ ನಮಗೆ.
ಮರೆಯಲ್ಲ, ಮರೆಸ್ಬೇಡಿ, ನಾವು ಮರೆಯಲ್ಲ.
ಸರಿ ಸರ್, ಬುದ್ಧಿವಂತರು ತುಂಬಾ ಜನ ಇರ್ತಾರೆ.
ಅದಕ್ಕೆ ಇವಾಗ ಹೇಳ್ಬಿಡಿ, ಜೀವನ ಪರ್ಯಂತ ಅಂತ ಹೇಳಿದ್ರೆ ಮುಗಿದೇ ಹೋಯ್ತು ಸರ್.
ಒಂದ್ ನಿಮಿಷದ ವಿಡಿಯೋ ಬಿಡ್ತಾನೆ ಕ್ಷಮೆ ಕೇಳಿದೆ ಅಂತ, ಏನ್ ಯೂಸ್ ನಿಮ್ದು?
ಅಂದ್ರೆ ಈ ವಾರದಲ್ಲಿ ಇನ್ನೊಂದು ಸಭೆ ಕರೆದು ಅಂತಿಮವಾಗಿ ಒಂದು ಅದಕ್ಕೆ ತಾರ್ಕಿಕ ಅಂತ್ಯವನ್ನ ಕಾಣಿಸ್ತೀವಿ ಅಂತ ಹೇಳ್ತಾರ. ಉದ್ದೇಶ ಏನು ಅಂದ್ರೆ ಅದೇ ತೀರ್ಮಾನಕ್ಕೆ ಬರ್ಬೇಕಾಗುತ್ತೆ.
ಹಾ, ಆಯ್ತು.
ಅಂದ್ರೆ ಕ್ವಶನ್ ಮಾರ್ಕ್ ಇಟ್ಕೊಂಡು ಈ ಸಭೆ ಮು- ನಿಲ್ಲಿಸ್ತಿದ್ದಾರೆ.
ನೀವು ಕ್ವಶನ್ ಮಾರ್ಕ್ ಹಾಕೊಳ್ಳಿ ಮೇಡಮ್, ಇಲ್ಲಾಂದ್ರೆ ಬ್ಲಾಂಕ್ ಬಿಟ್ಬಿಡಿ.
ಕ್ವಶನ್ ಮಾರ್ಕ್ ಎಲ್ಲ ಅವ್ರು ಬೇಕು ಅಂತ ನೀವ್ ಹೇಳ್ದಂಗೆ
ಇಲ್ಲ ಇಲ್ಲಪ್ಪ,
ಇಲ್ಲ, ಆ ಕಡೆನೂ ಹೇಳಿ.
ಆದ್ರೆ ಆ ಥರ ಅದೇ ಹೇಳಕ್ ಸಾಧ್ಯ ಇಲ್ಲ.
ನೋಡೋಣ ಸರ್.
ಯಾರು ಅನಿವಾರ್ಯ ಇಲ್ಲ ಚಿತ್ರರಂಗಕ್ಕೆ, ಯಾರು ಅನಿವಾರ್ಯತೆನೂ ಇಲ್ಲ.
ಸರ್, ಅನಿವಾರ್ಯ ಇಲ್ಲ ಅಂದ್ರೆ ಅನಿವಾರ್ಯ ಇಲ್ಲ ಅಂದ್ರೆ ನಿರ್ಧಾರ ಪ್ರಕಟಿಸಕ್ಕೆ ಏನ್ ಸಮಸ್ಯೆ ಅಂತ
ನಿರ್ಧಾರ ಇವಾಗ ಈ ವಾರದಲ್ಲಿ ಮಾಡ್ತೀವಿ ಅಂತ ಹೇಳಿದೀವಲ್ಲ, ಆಸ್ it is ಇವತ್ತು ತೀರ್ಮಾನ ತಗೊಂಡಿದ್ದೀವಿ, ಅಸಹಕಾರದ ನಿರ್ಧಾರ ಆಗಿದೆ.
ಇದೇ ಇದೇ ನಿರ್ಧಾರ ಇದೇ ನಿರ್ಧಾರ. ಅವ್ರ ಲೈಫ್
ಯಾರ್ಯಾರು ಬರ್ತೀರಾ ಸರ್ ಸಭೆಯಲ್ಲಿ?
ಹೇಳಿ ಹೇಳಿ ಸರ್, ಏನ್ ಸರ್?
ಮುಂದಿನ ವಾರದಲ್ಲಿ ಸಭೆಯಲ್ಲಿ ಯಾರ್ಯಾರನ್ನ ಇನ್ವೈಟ್ ಮಾಡ್ತೀರಾ ಸಭೆಗೆ?
ಯಾವಾಗ ಮುಂದಿನ ಸಭೆನಲ್ಲ, ಆಡಿಯೋ ಕಂಪನಿಯವರು, music directors, ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘ, ರನ್ನಿಂಗ್ ಪ್ರೊಡ್ಯೂಸರ್ಸ್ ಯಾರ್ಯಾರು ಇವಾಗೆಲ್ಲ
Okay sir, okay sir.
ಸರ್ ಸರ್ ಇಲ್ಲಿ ಮಾತಾಡ್ತಾರೆ ತಪ್ಪು ತಿಳ್ಕೊಬೇಡಿ, ಇಲ್ಲಿ ಮಾತಾಡ್ತಾರೆ ತಪ್ಪು ತಿಳ್ಕೊಬೇಡಿ.
ಮಾಡ್ತಾ ಇದ್ದಾರೆ ಅಷ್ಟೂ ಜನನು ಕರೀತಾರೆ.
ಈಗ ಎಲ್ಲರೂ ನಮ್ಮ ಒಪಿನಿಯನ್ ಏನಾಗಿತ್ತು ಅದನ್ನ ಯಾಕೆ ಗಾಳಿಗೆ ತೂರ್ಬಿಟ್ರಿ? ಮತ್ತೆ ಕರೆಯೋದು ಯಾಕೆ?
ನೋಡಿ ಇಲ್ಲೇ.
ಈ ಕ್ಷಣದಿಂದಲೇ ಬ್ಯಾನ್ ಆಗ್ಬೇಕು ಅಂತ ನಾವು ಹೇಳಿದ್ದು, ನೀವು ಮುಂದುವರೆ ಯಾಕೆ?
ಇಲ್ಲ ರೀ, ಅಸಾರ್ ಅಂತ ಹೇಳಿರೋದು.
ಅಸಹಕಾರ ಹಾ ಅಲ್ಲ, ಎಲ್ಲ ಅಭಿಪ್ರಾಯ ಇದೆ.
ನೀವಲ್ಲ ರೀ, ನಾವು ಹೇಳಿದ್ದು, ನಮ್ಮ ನೀವಲ್ಲ, ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ ಎಲ್ಲರೂ ಹೇಳಿದಾರಲ್ಲ. ಈಗ ಎಲ್ಲ ಹೇಳಿದಾಗ ನೀವು ಯಾಕೆ ಅದನ್ನ ಕಡೆಗಣಿಸ್ತೀರಿ ಅಂತ ನಾನು ಕೇಳ್ತಾ ಇರೋದು.
ಹಾ, ಎಲ್ಲ ಈಗ ಬಹಳ ಎಲ್ಲ ಅವ್ರು ಎಲ್ಲರೂ ಗಣನೆಗೆ ತಗೋಬೇಕಲ್ಲ,
ಸರ್,
ಹೌದು, ತಿಳಿಸಿ ತಿಳಿಸಿ ಸರ್.
ಗಣನೆಗೆ ಮಾಡಲ್ಲ. ಡೆಫಿನೆಟ್.
ಸರ್, ಇವತ್ತು ನಾವು ಇದನ್ನ ಹೀಗೆ ಗಾಳಿಗೆ ತೂರ್ಬಿಟ್ರೆ ನಮ್ಮ ನಮಗೆ ಇನ್ನಷ್ಟು ಅವಮಾನ ಎಲ್ಲರೂ ಮಾಡ್ತಾರೆ.
ಹಾ,
ಬಿಡಿ ಸರ್, ಈಗ ಅಲ್ಲಿ
ನಿಮ್ಮ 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 ಅಭಿಪ್ರಾಯ ಕರೆಕ್ಟ್ ಸರ್, ಮಾಡಿ.
ಅವಾಗಲೇ ಮೀಟಿಂಗ್ ಕರೆದ್ರಿ, ನಮ್ಮ ಹತ್ರ ಸಜೆಷನ್ ಕೇಳಿದ್ರಿ, ನೀವು ಆ ಮಾತನ್ನ ಬಿಟ್ಟೇ ಬಿಟ್ರಿ. ಹಾ.
ನಿಮ್ಮ ನಿಲುವು ಅದೇ ಸರ್. ಈಗ ನೀವು ಮಾಡ್ರಿ. ಏನಾದ್ರು ಕ್ವಶನ್ ಇದೆಯಪ್ಪ ಸರ್?
ಓಕೆನಣ್ಣ?
Thank you.
ಯಾವ್ದಾರ ಕ್ವಶನ್ ಇದೆಯಾ?
ಕ್ವಶನ್ ಏನಿಲ್ಲ, ನಿರ್ದೇಶಕ ಸಂಘ ಬ್ಯಾನ್ ಮಾಡಿ ಅಂತ ಹೇಳ್ತಾರೆ, ನೀವು ಮಾಡ್ತಾ ಇರಿ. ಏನ್ ಕ್ವಶನ್ ಇದೆ? ನೀವಲ್ಲೇ ಒಗ್ಗಟ್ಟಿಲ್ಲ.
ತಗೊಂಡು ಅಭಿಪ್ರಾಯ ತಗೊಂಡಿದ್ದೀವಿ, ತಗೊಂಡಿದ್ದೀವಿ.
ಆಗಲೇ ಹೇಳಿದ್ವಲ್ಲ ಸರ್.
ನಮ್ದು ನಮ್ದು ಅಭಿಪ್ರಾಯ ಅದೇ ಇದೆ, ನಮ್ಮ ವೈಯಕ್ತಿಕ ಅಭಿಪ್ರಾಯನೂ ಅದೇ ಇದೆ
ಸರ್, ಬ್ಯಾನ್ ಯೂಸ್ ಮಾಡಲ್ಲ, ಓಕೆ. ಬ್ಯಾನ್ ಪದ ಯೂಸ್ ಮಾಡಲ್ಲ, ಅಸಹಕಾರ ಅಂತ ಯೂಸ್ ಮಾಡ್ತೀವಿ.
ಸರ್. ಸರ್ ನಮ್ಮ ಅಭಿಪ್ರಾಯನೂ ಕೂಡ ಅದೇ ಇದೆ, ನಮ್ಮ ಅಭಿಪ್ರಾಯನೂ ಅದೇ ಇದೆ.
ಅಸಹಕಾರ ಅಂದ್ಮೇಲೆ ಅದಕ್ಕೊಂದು ಟೈಮ್ ಪೀರಿಯಡ್ ಇದೆ ಸರ್.
ಸೆಕೆಂಡ್
ಕೇಶವಮೂರ್ತಿ ಏನಾದ್ರು
ಏನಿಲ್ಲ. ಏ ಟಿಪ್ಪಿ,
ಕೇಳಿ ಸರ್, ಸರ್ ಅದ್ರ ಜೊತೆಗೆ ಇನ್ನೊಂದು ಕೊನೆ ನಮ್ದು ಆ ಕನ್ನಡ ಹಾಡುಗಳನ್ನ ಮಾತ್ರ ನಾವು ಬ್ಯಾನ್ ಮಾಡಿದ್ವಿ ಅಂತ ಹೇಳಿದ್ರಲ್ಲ, ಒಂದ್ ವೇಳೆ Sonu Nigam ಹಾಡಿರುವಂತ ಬೇರೆ ಭಾಷೆಯ ಸಿನಿಮಾಗಳು ಕನ್ನಡದಲ್ಲಿ ರಿಲೀಸ್ ಆಗೋದಕ್ಕೆ ಆಗ- ಅವಕಾಶ ಕೊಡ್ತೀರಾ?
ಪ್ರೆಸ್ ಮೀಟ್ ಇದಾರಲ್ಲ. ಅಣ್ಣ,
ಇಡೀ ಇಂಡಸ್ಟ್ರಿಗೆ ಲೆಟರ್ ಬರೀತೀವಿ.
Sonu Nigam ಅವರು ಹಾಡಿರುವಂತ ಬೇರೆ ಭಾಷೆಯ ಸಿನಿಮಾಗಳನ್ನ ಕನ್ನಡದಲ್ಲಿ ಬಿಡ್ತೀರಾ?
ಸರ್, ಈಗ
Sonu Nigam ಬೇರೆ ಭಾಷೆಯಲ್ಲಿ ಹಾಡಿರ್ತಾರೆ ನೋಡಿ ಸರ್ ಸಾಂಗ್ಗಳು, ಆ ಚಿತ್ರದ ಆ ಒಂದು ಸಿನಿಮಾನ ಕರ್ನಾಟಕದಲ್ಲಿ ರಿಲೀಸ್ ಆಗೋದಕ್ಕೆ ಅವಕಾಶ ಕೊಡ್ತೀರಾ?
ಅದಕ್ಕಿನ್ನ ಅದ್ರ ಬಗ್ಗೆ ಚರ್ಚೆ ನಡೆದಿಲ್ಲ ಸರ್.
ಚರ್ಚೆ ನಡೆದಿಲ್ಲ.
ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಅವತ್ತು ಮಾತಾಡ್ತೀವಿ.
ಉಮೇಶ್ ಸರ್, ಉಮೇಶ್ ಸರ್, ಇನ್ನೊಂದು ಪ್ರಶ್ನೆ ಇದೆ.
ಒಂಥರ ಅಂದ್ರೆ ಐದು ವರ್ಷ ಸರ್ಕಾರ ತರ ಆಗುತ್ತಲ್ಲ ಸರ್ ಇದು, ಇನ್ಯಾವಾಗ ಚರ್ಚೆ ಆಗುತ್ತಿವೆಲ್ಲ
ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳಂತಾಗುತ್ತೆ, ಪ್ಯಾನ್ ಇಂಡಿಯಾ ಸಿನಿಮಾಗಳಂತಾಗುತ್ತೆ. ನಮ್ಮಲ್ಲಿ ಕೆಲವು ಬುದ್ಧಿವಂತರು ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಇದು ಅಥವಾ ಬೇರೆ ಲ್ಯಾಂಗ್ವೇಜ್ ಹಾಕ್ಸಿ ಅದನ್ನ ಕನ್ನಡ ಡಬ್ ಮಾಡಿ ರಿಲೀಸ್ ಮಾಡಿದ್ರೆ
ಅಲ್ವಾ? ಈ ಚರ್ಚೆ ಎಲ್ಲ ಇದ್ರೆ ಬ್ಯಾನ್ ಯಾವಾಗ ಆಗೋದು?
ಬೇರೆದೆಲ್ಲ
ಸತೀಶ್, ನೀವೇ ಕ್ವಶನ್ ಕೇಳಿದ್ರೆ
ಬೇರೆ
ಅವ್ರು
ಕನ್ನಡದಲ್ಲಿ ಹಾಕ್ಸಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮಾಡಿ.
ಬೇರೆ ಭಾಷೆ ಅಷ್ಟೇ ಬಿಡೋಕೆ ಯಾವ ರೀತಿ
ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳ್ಬಿಟ್ರೆ
ಅವ್ರು ಹಿಂದಿ.
ಅದೇನಾ ಪ್ಯಾನ್ ಇಂಡಿಯಾ ಸಿನಿಮಾ ಇದು ಇದು.
ಸತೀಶ್.